ಅನ್ನಭಾಗ್ಯ ಮತ್ತು ಗೃಹಲಕ್ಷ್ಮಿ ಹಣ ಶೀಘ್ರವಾಗಿ ಬಿಡುಗಡೆ ಮಾಡಲಾಗುವುದು. ನಗರದ ಹೊರವಲಯದ ಕರಿಯಪಲ್ಲಿಯಲ್ಲಿ ಮಂಗಳವಾರ ಹದಿಮೂರು ಲಕ್ಷ ರು ವೆಚ್ಚದಲ್ಲಿ ಅಂಗನವಾಡಿ ಕಟ್ಟಡವನ್ನು ಉದ್ಘಾಟಿಸಿ ಮಾತನಾಡಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಪಕ್ಷದ ಸರ್ಕಾರ ಅನುಷ್ಠಾನಗೊಳಿಸಿರುವ ಐದು ಗ್ಯಾರಂಟಿಗಳನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸುವುದಿಲ್ಲ ಎಂದು ಈಗಾಗಲೇ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಸ್ಪಷ್ಟಪಡಿಸಿದ್ದಾರೆ. ಜನರು ವಿರೋಧ ಪಕ್ಷಗಳ ಸುಳ್ಳು ಅಪಪ್ರಚಾರಗಳಿಗೆ ಕಿವಿಗೊಡಬಾರದು. ಬಾಕಿ ಹಣವನ್ನು ಶೀಘ್ರವಾಗಿ ಫಲಾನುಭವಿಗಳ ಖಾತೆಗೆ ಜಮಾ ಮಾಡಲಾಗುತ್ತದೆ ಎಂದು ಭರವಸೆ ನೀಡಿದ್ದಾರೆ. ಕರಿಯಪಲ್ಲಿ ನಗರಕ್ಕೆ ಹೊಂದಿಕೊಂಡಿದ್ದರು ಕರಿಯಪಲ್ಲಿ ನಗರಕ್ಕೆ ಹೊಂದಿಕೊಂಡಿದ್ದರೂ ಕಾಗತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದೆ. ಆದರೂ ಭವಿಷ್ಯದಲ್ಲಿ ನಗರಕ್ಕೆ ಸೇರುತ್ತದೆ ಎಂಬುದನ್ನು ಗಮನಿಸಿ ಒಳಚರಂಡಿ ಯೋಜನೆಯನ್ನ ಅನುಷ್ಠಾನಗೊಳಿಸಿದೆ. ಆದರೆ ಕಳೆದ ಹತ್ತು ವರ್ಷಗಳಿಂದ ಯಾವುದೇ ಅಭಿವೃದ್ಧಿ ಕಾಣದೆ ನಿರಂತರವಾಗಿ ದೂರುಗಳು ಬರುತ್ತಿವೆ. ಒಳಚರಂಡಿ ವ್ಯವಸ್ಥೆಯನ್ನ ಸರಿಪಡಿಸಲು ನಲವತ್ತು ಲಕ್ಷ ರು ವೆಚ್ಚದಲ್ಲಿ ಸೆಪ್ಟಿಕ್ ಟ್ಯಾಂಕ್ ನಿರ್ಮಾಣಕ್ಕೆ ಕ್ರಮ ಕೈಗೊಳ್ಳಲಾಗಿದೆ. ರಸ್ತೆಗೆ ಮೂವತ್ತು ಲಕ್ಷ ರು ಮಂಜೂರಾಗಿದ್ದು ಟೆಂಡರ್ ಪ್ರಕ್ರಿಯೆ ನಡೆಯುತ್ತಿದೆ ಎಂದು ಹೇಳಿದ್ದಾರೆ. ಸಚಿವರು ಕಾಗತಿ ಗ್ರಾಮದಲ್ಲಿ ಗ್ರಂಥಾಲಯ ಕಟ್ಟಡಕ್ಕೆ ಭೂಮಿ ಪೂಜೆ, ದೊಡ್ಡ ಗಂಜೂರು ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ತರಗತಿ ಕೊಠಡಿಗಳ ಉದ್ಘಾಟನೆ, ಸಿದ್ದಿಮಠ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕದ ಉದ್ಘಾಟನೆ, ಗೊಲ್ಲಹಳ್ಳಿ ಗ್ರಾಮದಲ್ಲಿ ನೀರಿನ ಘಟಕ ಉದ್ಘಾಟನೆ ಮತ್ತಿತರ ಹಲವು ಅಭಿವೃದ್ಧಿ ಕಾರ್ಯಕ್ರಮಗಳ ಉದ್ಘಾಟನೆ ಮತ್ತು ಭೂಮಿ ಪೂಜೆಯನ್ನ ನೆರವೇರಿಸಿದ್ದಾರೆ. ವರದಿ ಗಿರೀಶ್, Nandi TV, Chintamani.
ಕೊಂಗತಿಮನಹಳ್ಳಿ ಕಾಗತಿ ಪ್ರದೇಶದಲ್ಲಿ ಸುಮಾರು ಐನೂರ ಮೂವತ್ತು ಚಿಲ್ಲರೆ ಎಕರೆಯಲ್ಲಿ ಸುಮಾರು ನಾನ್ನೂರು ಎಕರೆ ಸರ್ಕಾರಿ ಜಾಗ, ನೂರೈವತ್ತು ಎಕರೆ ಮಾತ್ರ ಖಾಸಗಿ ರೈತರ ಜಾಗ. ಈಗ ಮೊನ್ನೆ ಅವ್ರಿಗೆ ರೇಟ್ ಫಿಕ್ಸೇಷನ್ದು ಮೊನ್ನೆ ಎಲ್ಲ ಮೀಟಿಂಗ್ ಆಯಿತು, ಏನು ಅವ್ರಿಗೆ ಪರಿಹಾರ ಕೊಡಬೇಕು ಅಂಥೇಳಿ ಅದು ಒಂದು ಮಟ್ಟಕ್ಕೆ ಈಗ ಅಂತಿಮ ಒಂದು ಹಂತಕ್ಕೆ ತರ್ತಾ ಇದ್ದೀವಿ. ಸದ್ಯದಲ್ಲೇ ಒಂದು ಒಳ್ಳೆ ಸಿಹಿ ಸುದ್ದಿ ಅವ್ರಿಗೆ ಕೊಡ್ತೀವಿ. ಒಳ್ಳೆ ರೀತಿಯಲ್ಲಿ ಅವರಿಗೆ ರೈತರಿಗೆ ಒಳ್ಳೆ ಸೂಕ್ತವಾದಂಥ ಬೆಲೆ ಕೊಡುವಂಥದ್ದಕ್ಕೂ ತೀರ್ಮಾನ ಆಗಿದೆ. ಅದು ಅವರು ಬೋರ್ಡಲ್ಲೆಲ್ಲ ಇಟ್ಟು ಅದನ್ನು ಚರ್ಚೆ ಮಾಡಿ ಅಂತಿಮ ಮಾಡ್ತಾರೆ. ಅದರಿಂದ ಅದು ಮಾಡ್ತಾಯಿದ್ವಿ. ಅದ್ರ ಜೊತೆಗೆ ಈಗ ಮತ್ತೆ ಆರ್ನೂರೆಲ್ಲ ನಾಳೆ ಟೌನ್ಗೆ ಸೇರ್ಪಡೆ ಆಗಲೇಬೇಕು ನೀವು. ಮತ್ತೆ ನಾವು ಕಾಗತಿ ಪಂಚಾಯತಿಯಲ್ಲಿ ಇರ್ತೀವಿ, ಉಲ್ವಾಡಿ ಪಂಚಾಯತಿಯಲ್ಲಿ ಇರ್ತೀವಿ ಅಂದರೆ ಅದು ಯಾರು ಏನು ಮಾಡೋಕ್ಕಾಗಲ್ಲ. ನೀವು ನಾ ಇವತ್ತಲ್ಲ ನಾಳೆ ಟೌನ್ ಒಳಗೆ ವ್ಯಾಪ್ತಿಗೆ ಬರ್ತೀರಾ. ಈ ಕಡೆ ಎಲ್ಲ <coughs> ಸೈಟ್ಗಳು ಇವೆಲ್ಲ ಈಗಾಗಲೇ ಟೌನ್ಗೆ ಎಲ್ಲ ಸೇರ್ಪಡೆ ಆಗಿದೆ. ಅದರಿಂದ ಇಲ್ಲಿ ಈಗ ಮೊನ್ನೆ ಎಲ್ಲ ಮಾರ್ಕಿಂಗ್ ಮಾಡಿದ್ದಾರೆ ರೋಡ್ದು. ಈಗ ಕೆಲವು ಸಣ್ಣ ಪುಟ್ಟ ಕೆಲವು ಕೆಲವ್ರದ್ದು ಒಂದೇನೋ ಅಡ್ಡ ಬರ್ತಾ ಇದೆಯಂತೆ, ಒಂದು ನಾಲ್ಕೈದು ಅಡಿ ಐದು ಬರ್ತಾ ಇದೆ. ನಾನು ತಮ್ಗೆ ಹೇಳೋದಿಷ್ಟೇ, ದಯವಿಟ್ಟು ಇದು Chintamani ಯಲ್ಲಿ ಯಾವ ಈ ರೀತಿ ಡಬಲ್ ರೋಡ್ ಆದಮೇಲೆ ಬೆಲೆಗಳೆಲ್ಲ ಜಾಸ್ತಿ ಆಯಿತು. ಇವತ್ತು ನೀವೇನು ನಾಲ್ಕೈದು ಅಡಿ ಕಳ್ಕೊಳ್ತೀರಾ, ಅದರ ಐದು ಪಟ್ಟು ಆರು ಪಟ್ಟು ಬೆಲೆ ಆಗುತ್ತೆ. ಕೈಗಾರಿಕೆ ಪ್ರದೇಶದ ಎಂಟ್ರೆನ್ಸ್ ಎಲ್ಲ ಇಲ್ಲೇ ಬರ್ತದೆ, ಇಲ್ಲೂ ಬರ್ತದೆ, ಅಲ್ಲೂ ಬರ್ತದೆ. ಈ ಭಾಗ, ಈ ರೋಡ್ ಪೂರ್ತಿ ಅದರ ಚಿತ್ರಣ ಬದಲಾವಣೆ ಆಗುತ್ತೆ. ನಾನು ಇವತ್ತು ಹೇಳ್ತಾ ಇದ್ದೀನಿ, ನಾನು ಹಿಂದೇನೂ ಹೇಳಿದೆ, ಹೊಸಕೋಟೆಯಿಂದ Chintamani ಗೆ ಆ ರೋ- ದೊಡ್ಡ ರೋಡ್ ಮಾಡಿದಾಗ ಆ ಭಾಗದಲ್ಲಿ ರೈತರಿಗೆ ಹೇಳಿದ್ದೆ, ನೋಡಿ ಯಾರು ಜಮೀನು ಮಾರ್ಕೋಬೇಡಿ ಅಂಥೇಳಿ. ಹತ್ತು ಲಕ್ಷ ಹದಿನೈದು ಲಕ್ಷ ಇತ್ತು ರೋಡ್ಗೆ. ಎಷ್ಟಿತ್ತು? ಹಾಂ, ಹೊಸಕೋಟೆಯಿಂದ ಚಿಲ್ಲರೆ ಇಪ್ಪತ್ತೆಂಟು ಕೋಟ್ಲಪ್ಪ ನೋಡಿ, ಐದು ಕೋಟಿ ಅಂತ ಇವತ್ತು ಎಕರೆ ರೋಡ್ಗೆ. ಇಲ್ಲಿ ಹೊಸಕೋಟೆಯಿಂದ Chintamani ಗೆ. ಯಾರಿಗೆ ಇದು ಲಾಭ ಆಯಿತು? ನನಗೇನಾದ್ರೂ ಲಾಭ ಆಯ್ತಾ? ನನ್ನ ಜಮೀನು ಇದೆಯಾ?
ಇಲ್ಲ ಸರ್.
ನಂದೇನಾದರೂ ಜಮೀನು ಇದ್ರೆ ಹೇಳಿ.
ಇಲ್ಲ ಇಲ್ಲ.
ಅದರಿಂದ ಇವತ್ತು ನಾನು ನನ್ನ ಉದ್ದೇಶ ಇಷ್ಟೇ, ಭವಿಷ್ಯತ್ತನ್ನು ನಾನು ಯೋಚನೆ ಮಾಡ್ತೀನಿ. ಇನ್ನು ಇಪ್ಪತ್ತು ವರ್ಷಕ್ಕೆ ಏನು ಆಗಬೇಕು, ಏನು ಆಗ್ಬಹುದು ಅಂತ ಯೋಚನೆ ಮಾಡ್ತೀನಿ. ಇಲ್ಲಿರೋವಂಥ ನಮ್ಮ ಮಕ್ಕಳಿಗೆ, ವಿದ್ಯಾವಂತರಿಗೆ ಹೆಂಗೆ ಉದ್ಯೋಗ ಕಲ್ಪಿಸ್ಲಿಕ್ಕೆ ಸಾಧ್ಯ ಆಗುತ್ತೆ? ವಿದ್ಯಾವಂತರು ಅಲ್ಲದೇ ಇದ್ರೂ ಕೂಡ ಇವತ್ತು ಕೈಗಾರಿಕೆಗಳು ಬಂದರೆ ಒಂದು ಅಂಗಡಿನೋ ಒಂದು ಹೋಟ್ಲು ಏನೋ ಒಂದಕ್ಕೆ ಸಿಗತ್ತೆ, ಮಹಿಳೆಯರಿಗೆ ಕೆಲಸಗಳು ಸಿಗ್ತವೆ. ಇವೆಲ್ಲ ಯಾಕೆ ಅಂದರೆ ವ್ಯವಸಾಯನೇ ನಂಬ್ಕೊಂಡು ಎಲ್ಲರಿಗೂ ವ್ಯ- ವ್ಯವಸಾಯದಲ್ಲಿ ಲಾಭ ಸಿಗುವಂಥ ಕಾಲದಲ್ಲಿ ನಾವಿಲ್ಲ ಇದೀವಾ?
ಇಲ್ಲ ಸರ್.
ಇಲ್ಲ. ಇವತ್ತು ಭಾಳಷ್ಟು ಜನ ಬಡತನದಲ್ಲಿದ್ದಾರೆ. ಇವತ್ತು ಸರ್ಕಾರ ಎಷ್ಟೇ ಇವತ್ತು ನಾವು ಐದು ಗ್ಯಾರಂಟಿಗಳು ಕೊಟ್ಟಿದ್ದೀವಿ, ಆದರೂ ಒಂದು ಸ್ವಲ್ಪ ನೆಮ್ಮದಿಯಾಗಿ ಏನೋ ಸಂಸಾರದ ಸಮಸ್ಯೆಯಿಂದ ಸ್ವಲ್ಪ ಒಂದು ನೆಮ್ಮದಿಯನ್ನು ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು, ನಮ್ಮ ಕಾಂಗ್ರೆಸ್ ಪಕ್ಷ ಚುನಾವಣೆ ಮುಂಚೆ ಏನು ತೀರ್ಮಾನ ಮಾಡಿದ್ರು ಆ ತೀರ್ಮಾನದಂತೆ ನಾವು ನಡ್ಕೊಂಡಿದ್ದೀವಿ. ಎಲ್ಲರಿಗೂ ನಾವು ಕೊಡ್ತಾ ಇದ್ದೀವಿ. ಇದ್ದು ಗೃಹಲಕ್ಷ್ಮಿದು ಎರಡು ತಿಂಗಳದ್ದೇನು ಬಾಕಿ ಇದೆ, ಅಕಸ್ಮಾತ್ ಅದೇನಿದೆ ಅದು ಬಿಡುಗಡೆ ಮಾಡ್ತೀವಿ ಅಂತ. ಯಾವುದು ನಿಮಗೆ ಬಿಡುಗಡೆ ಆಗ್ದಿರ ಸಾಲ ಅಕಸ್ಮಾತ್ ಒಂದು ತಿಂಗಳು ತಡ ಆಗ್ಬೋದು ಬಿಟ್ಟರೆ ಯಾವುದೇ ಆಗಲಿ ಅದನ್ನು ನಿಲ್ಲಿಸುವಂಥದ್ದಿಲ್ಲ ಅಂತೇಳಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಇಷ್ಟೆಲ್ಲ ನಾವು ಮಾಡ್ತಾ ಇದ್ದೀವಿ. ಆದರೆ ಇದು.